Hi guys, welcome back to our YouTube channel. So guys, ನನ್ನ ಚಾನಲ್ನ ಇನ್ನು ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಬೇಗ ಬೇಗ ಹೋಗ್ಬಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಡಿ. ಬೆಲ್ ಐಕನ್ ಬರುತ್ತೆ, ಪ್ರೆಸ್ ಮಾಡಿ. ನನ್ನ ವೀಡಿಯೋಸ್ ಎಲ್ಲ ನೋಟಿಫಿಕೇಷನ್ ನಿಮಗೆ ಬರ್ತಾ ಇರುತ್ತೆ. ಸೊ ಗಾಯ್ಸ್, ಏನು ಅಂತಂದರೆ ಇವಾಗ ನಾವು ನಮ್ಮ ತಂಗಿಯವ್ರದ್ದು ಮಗನ ನಾಮಕರಣ ಇದೆ. ಸೊ ಅಲ್ಲಿಗೆ ಹೋಗ್ತಾ ಇದ್ದೀವಿ ಹಿರಿಯೂರಿಗೆ. ಸೊ ಇವಾಗ ಏನು ಅಂತಂದರೆ ಅದೇ ಇರೋದು. ಇವಾಗ ಅಲ್ಲಿಗೆ ಹೋಗೋಣ, ಹೋಗ್ಬಿಟ್ಟು ಬರೋಣ. ನನ್ನ ಚಾನಲ್ನ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈಗ ನಾಮಕರಣಕ್ಕೆ ಕೊಯ್ಟಜ್ಜಿ ಕೂಡ ರೆಡಿಯಾಗಿದ್ದಾರೆ. ಎಲ್ಲಿಗೆ ಹೋಗ್ತಾ ಇದ್ದೀವಿ ಕೊಯ್ಟಜ್ಜಿ ನಾವು ಇವತ್ತು?
ಅವ್ರೂರ ಹೆಸರು ಬರಲ್ಲ.
ಹಾಂ, ಅಲ್ಲಿ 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 ಹೇಳಿ.
ಬೊಬ್ಬರು. ಬೊಬ್ಬರಿಗೆ ಹೆಸರು ಕಟ್ಟಕ್ಕೆ ಹೋಗ್ತಾ ಇದ್ದೀವಿ.
ಯಾಕೆ?
ಹೊಸಳ್ನಾಡು ಹೊಸಳ್ನಾಡು
ಕೊಚ್ಚಿಲ್ಲ.
ಹೊಸಳ್ಳಿ ನೋಡು.
ಹೊಸಳ್ಳಿ ರೋಡು.
ಹಾಂ, ಹೊಸಳ್ಳಿ ನೋಡು.
ಹೊಸಳ್ನಾಡು. ಹೊಸಳ್ನಾಡು, ಹೊಸಳ್ನಾಡು.
ದಾ ಇಂದ ಇಂಟಗ ಹೆಸ ಮೀಡಿಯೋ
ఏ ఎక్కడ బైకింగ్
ಎಂದು
యూనిఫామ్.
ಬನ್ನಿ ಜನರೇ, ಹೋಗೋಣ. ಸೊ ಮಾಸ್ಕು ಬಿಸಿಲಿಗೆ ಟ್ಯಾನ್ ಆಗುತ್ತೆ ಅಂತ ಯೂಸ್ ಮಾಡ್ತಾ ಇದ್ದೀನಿ. ಸೊ ಇವಾಗ ನಾನು ನನ್ನ ಬೈಕಲ್ಲಿ ನಾನು ಒಬ್ಬನೇ ಹೋಗೋದು, ಇವರೆಲ್ಲ ಸ್ಕೂಟಿಲಿ ಬರ್ತಾರೆ. ಇವಾಗ ನಾನು ಕ್ಯಾಪ್ ಹಾಕೊಂಡು ಕ್ಯೂಟ್ ಬೇಬಿ ಥರ ಕಾಣ್ತಾ ಇದ್ದೀನಲ್ಲ. ಇಲ್ಲಿ ಎಲ್ಲರೂ ನನ್ನೇ ನೋಡ್ತಾ ಇದ್ದಾರೆ. ಸೊ ಫೇಸ್ ರಿವೀಲ್ ಮಾಡೋಣ. ಓ, ಸೊ ನೈಸ್ ಅಲ್ಲ? ಉಕ್ಕು ಎಂದನ ಉಕ್ಕು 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 ಅನು ಉಕ್ಕು ಅನು.
ಹೇಳಕ್ಕೆ ಮುಸ್ಕೊಂಡು.
ಹ್ಞೂ ವಾರನೆ.
Video ಅದು ಯೂಟ್ಯೂಬ್ ಚಾನಲ್. ರೇ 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 ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡೋಣ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ. ಪ್ಲೀಸ್ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಮತ್ತೊಮ್ಮೆ ಹೇಳ್ತಾ ಇದ್ದೀನಿ. So bye.